ನಮಗೆ ನಮ್ಮ ಡೈರೆಕ್ಟರ್, ಸರ್ಕಾರಿ ನೌಕರರ ಸಂಘದ ಡೈರೆಕ್ಟರ್ಗಳೆಲ್ಲರೂ ನಮ್ಗೆ ಮತ ನೀಡಿ ನಮ್ಮನ್ನು ಜಯಶಾಲಿಯಾಗಿ ಮಾಡಿದ್ದಾರೆ. ಮತ್ತೆ ಅವ್ರಿಗೂ ನಮ್ಮ ಕಡೆಯಿಂದ ಎಲ್ರಿಗೂ ಧನ್ಯವಾದ ಹೇಳ್ತೀವಿ. ನಮ್ಮ ಮಹಿಳಾ ಶಿಕ್ಷಕರು ಬಂದಿದ್ದಾರೆ, ಅವ್ರಿಗೂ ಕೂಡ ನಮ್ಮ ಕಡೆಯಿಂದ ಧನ್ಯವಾದಗಳಿರ್ತಾರೆ. ನಮ್ಮ ವೆಂಕಟಗಿರಿ ಸರ್ ಅವರು ತುಂಬಾ ಹೇಳಿದ್ರು ನಿಜ. ಮೊದಲು SSLC exam ಹೆಂಗೋ ಮಾಡಿದ್ರು, ಆದ್ರೆ PUC ಅಲ್ಲಿ ಹೆಚ್ಚು ಕಮ್ಮಿ ಬರ್ಲಿಲ್ಲ, ಕರೆಕ್ಟ್ ಆಗಿ ಫಲಿತಾಂಶ ಬಂತು. ಇದು ಸತ್ಯ, ಯಾವತ್ತು ಸತ್ಯಕ್ಕೆ ಜಯ ಅಂತ ಇಡುತ್ತೆ. ಮುಂದಿನ ದಿನಗಳಲ್ಲಿ ತಮಗೆ ಅಲ್ಲಿ ಶಿಕ್ಷಕರಾಗಿರ್ಲಿ ಮತ್ತೆ ಯಾವುದೇ ಇಲಾಖೆಗಳಾಗಿರ್ಲಿ, ಏನೇ ಕಷ್ಟ ಬಂದ್ರು ಕೂಡ ನಾವು ಮೊದ್ಲು ಇರ್ತೀವಿ, ಅವ್ರ ಕಷ್ಟಕ್ಕೆ ನಾವು ಸ್ಪಂದಿಸ್ತೀವಿ. ನಮ್ಮ ಶಿಕ್ಷಕರು ಇದಾರಲ್ಲ, ಮಹಿಳಾ ಶಿಕ್ಷಕರಿಗೂ ಅವ್ರಿಗೆ ಯಾವುದೇ ಸಂಶಯ ಇಲ್ಲ. ಅಭಿವೃದ್ಧಿ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ನಮ್ಮ Mulbagal ತಾಲೂಕು ಮಾದರಿ ಆಗುತ್ತೆ ಕರ್ನಾಟಕದಲ್ಲಿ. ಅಭಿವೃದ್ಧಿ ಶಿಕ್ಷಕರ ಸಂಘ ಅಂದ್ರೆ ಹಿಂಗಿರುತ್ತೆ, ಈ ತರ ಇದು is model for the entire state ಅಂತ ಹೇಳ್ತಾ ನಮ್ಮ ಜೊತೆಯಲ್ಲೇ ನಮ್ಮ ಅರವಿಂದ್ ಸರ್ ಇದ್ದಾರೆ. ಅವರು ಮೊದಲು ನಮ್ಮ ಕಣದಲ್ಲಿ ಯಾರು ಇರ್ಬೇಕು ಅಂತ ಹೇಳಿ ಅವರು ಸೆಲೆಕ್ಟ್ ಮಾಡಿದ್ರು. ಅವ್ರಿಗೂ ನಮಗೂ ತುಂಬಾ ಬಾಂಧವ್ಯ ಇದ್ದು ಅವರ ನಾನು ನನ್ನ ವೈಯಕ್ತಿಕ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ನಮ್ಮ ಸುಬ್ರಹ್ಮಣ್ಯ ಸರ್ ಇದ್ದಾರೆ, ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ನಮ್ಗೆ ಈ ನಾಲ್ಕು ಮಾತುಗಳು ಮಾತಾಡ್ಕೊಟ್ಟು ತಮ್ಗೆಲ್ರಿಗೂ ಕೂಡ ವಂದಿಸ್ತಾ ನಮಸ್ಕಾರ.
ಸುಬ್ರಹ್ಮಣ್ಯ.